ಲೇ ಚಿನ್ನ, ನಾ ನೋಡಕ್ ಮಾತ್ರ ವಿಲನ್ ಕಣೆ. ಒಂದು ಸಲ ಈ ವಾಲ್ಮೀಕಿ ಹುಡುಗನ ಕೈ ಹಿಡಿದು ನೋಡು ಕಣೆ. ನೋಡುತ್ತೀನಿ ನಿನ್ನ ಹೂವಿನ ಹಂಗ, ನಿನ್ನ ಮನಸ್ಸಿಗೆ ನೋವು ಆಗದಂಗ. ನನ್ನ ಮನಸ್ಸಿನ ಮಹಾರಾಣಿ ಕಣೆ ನೀನು, ನನ್ನ ಹೃದಯ ಬಡಿತ ಕಣೆ ನೀನು. ನಾನು ನಿಮ್ಮೂರಿಗೆ ಬಂದರ ನಿಂತು ನೋಡಕ್ಕೆ ನೀ ನನ್ನ ಬಂಗಾರ. ಮನೆ ಮಂದಿ ಇದ್ದರು ಗೆಳತವ್ವ ಅನ್ನಕ್ಕೆ ನೀ ಮನಸಾರ ಮಾವ. ತಂದು ಕೊಡುವಕ್ಕೆ ಚುರುಮೂರಿ, ಅದನ್ನೆಲ್ಲ ಮರೆತ ಕುಂತೀನಿ ಪೋರಿ. ಲೇ ಹುಡುಗಿ, ನೀನು ನನ್ನ ಅಪರಂಜಿ, ನೀನು ನನ್ನ ಮನದ ಗುಲಗಂಜಿ. ಮನೆಯವರಿಗೆ ನೀ ಅಂಜಿ, ಮರತೇನ ನೀ ನನ್ನ ಗುಲಗಂಜಿ. Kanakaraya Madigal Patil ಬಂಗಾರದಂಥ ಮನಸ್ಸು, ಕಳಕಂಡು ಹುಡುಗಿ ಇಂಥ ಚಾನ್ಸು ಎಲ್ಲೇ ಹುಡುಕಿದರೂ ಸಿಗುವುದಿಲ್ಲ ನನ್ನಂಥ ಮಾಸ್ಟರ್ ಪೀಸ್.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ.